ಹೊಸಕೋಟೆ ತಾಲೂಕು ಅನುಗೊಂಡನಹಳ್ಳಿ ಹೋಬಳಿಯ ಬ್ಯಾಲಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಪುರಾಣ ಪ್ರಸಿದ್ಧ ಐತಿಹಾಸಿಕ ಶ್ರೀ ಕಾವೇರಮ್ಮ ಕಾಲವೇಳಮ್ಮ ದೇವಾಲಯದಲ್ಲಿ ಮೂರನೇ ವರ್ಷದ ಬ್ರಹ್ಮರಥೋತ್ಸವ ಪೂಜಾ ಕಾರ್ಯಕ್ರಮ ಗ್ರಾಮಸ್ಥರ ನೇತೃತ್ವದಲ್ಲಿ ಅದ್ದೂರಿಯಾಗಿ ನೆರವೇರಿತು. ಈ ಪೂಜಾ ಕಾರ್ಯಕ್ರಮದಲ್ಲಿ ಬ್ರಹ್ಮರಥೋತ್ಸವಕ್ಕೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಚನ್ನಸಂದ್ರ ನಾಗರಾಜ್, ರಾಮಚಂದ್ರ ಸ್ವಾಮಿ, ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರು ಆದಂತಹ ಹೇಮಂತ್ ಕುಮಾರ್ ಹೇಮಂತ್ ಕುಮಾರ್ ಬಸಪ್ಪ, ವೆಂಕಟೇಶ್, ರಮೇಶ್, ರವಿ, ಮಣಿಕಂಠ, ಪ್ರಭು, ಪ್ರದೀಪ್, ಚಂದ್ರಶೇಖರ್, ಅರುಣ್ ಕುಮಾರ್, ಪ್ರವೀಣ್, ಶ್ರೀನಿವಾಸ್ ಹಾಗೂ ಶ್ರೀ ಕಾವೇರಮ್ಮ ದೇವಾಲಯದ ಭಕ್ತರು, ಬ್ಯಾಲಹಳ್ಳಿ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಬ್ರಹ್ಮರಥೋತ್ಸವಕ್ಕೆ ಚಾಲನೆ ನೀಡಿದರು. ಬ್ರಹ್ಮರಥೋತ್ಸವದ ವಿವಿಧ ಕಲಾ ತಂಡಗಳು, ತಮಟೆ ವಾದ್ಯ ಹಾಗೂ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಬ್ಯಾಲಹಳ್ಳಿ ಗ್ರಾಮದ ಹಾಲಿ ಪಂಚಾಯಿತಿ ಸದಸ್ಯರು ಆದಂತಹ ಹೇಮಂತ್ರವರ ಕುಟುಂಬದ ವತಿಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮವು ನೆರವೇರಿತು. ಪಾನಕ, ಮಜ್ಜಿಗೆ, ಅನ್ನ ಸಂತರ್ಪಣೆ, ಸುತ್ತಮುತ್ತಲಿನ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಪೂಜಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಚನ್ನಸಂದ್ರ ನಾಗರಾಜರವರು ಮಾತನಾಡಿದರು.
ನಮೋ ತಾಯಿ ಕಾವೇರಿ, ನಮೋ ತಾಯಿ ಭ್ರಮರಾಂಬಿಕೆ, ನಮೋ ತಾಯಿ ಭ್ರಮರಾಂಬಿಕೆ, ನೀ ಎಂಗಡವ್ವ ಶ್ರೀವನ ಕಾರುಣ್ಯ ನಮನ ನಮನ. ಬ್ರಹ್ಮಂಡ ವರಮುವ ಗಂಗೆಡವ್ವ ನೀನಾಡಿದ ತುದುಚಿ ಓಡುವ ಇಂದು. ನಮೋ ತಾಯಿ ಕಾವೇರಿ, ನಮೋ ತಾಯಿ ಭ್ರಮರಾಂಬಿಕೆ, ನೀ ಎಂಗಡವ್ವ ಶ್ರೀವನ ಕಾರುಣ್ಯ ನಮನ.
ಕಾವೇರಮ್ಮ ದೇವಸ್ಥಾನದಲ್ಲಿ ಇವತ್ತು ಮೂರನೇ ವರ್ಷದ ವಾರ್ಷಿಕ ಜಾತ್ರಾ ಮಹೋತ್ಸವಕ್ಕೆ ಮೂರು ವರ್ಷದಿಂದ ಕೂಡ ಬಹಳ ಅದ್ದೂರಿಯಾಗಿ ಎಲ್ಲ ಸುತ್ತಮುತ್ತಲು ಗ್ರಾಮಸ್ಥರು, ಈ ಕಾವೇರಮ್ಮ ಭಕ್ತ ಮಹಾಶಯಗಳು ಎಲ್ಲರೂ ಸೇರಿ ಈ ವರ್ಷ ವರ್ಷನೂ ಮೂರನೇ ವರ್ಷ ಇವತ್ತು ರಥೋತ್ಸವವನ್ನು ಮಾಡ್ಕೊಂಬರ್ತಾರೆ, ಬ್ರಹ್ಮ ರಥೋತ್ಸವವನ್ನು. ಈ ವರ್ಷ ವರ್ಷನೂ ಇದೇ ತರ ನಡೀಲಿ, ನಮ್ಮ ರಾಜ್ಯಕ್ಕೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗ್ಲಿ. ಇವತ್ತೆಲ್ಲ ನಮ್ಮ ರೈತರ ಮುಖಂಡರುಗಳು ಕೂಡ ಎಲ್ಲ ಆರೋಗ್ಯವಾಗಿ ಆ ತಾಯಿ ಎಲ್ಲಾರನ್ನು ಕಾಪಾಡ್ಕೊಂಡು ಹೋಗ್ಲಿ ಅಂತ ಕೂಡ ನಾನು ಹಾರೈಸ್ತೀನಿ. ಇವತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಕೂಡ ಸೇರಿ ಬಹಳ ಅದ್ದೂರಿಯಾಗಿ ಇಲ್ಲಿ ಊಟದ ವ್ಯವಸ್ಥೆ ಆಗ್ಬೋದು, ಮತ್ತೆ ರಥೋತ್ಸವ ಆಗ್ಬೋದು, ಮತ್ತೆ ದೇವಸ್ಥಾನದ ಪೂಜಾ ಪುನಸ್ಕಾರಗಳೆಲ್ಲ ಬಹಳ ಅದ್ದೂರಿಯಾಗಿ ಮಾಡ್ಕೊಂಡು ಇಲ್ಲಿ ಮುಖಂಡ ಮುಖಂಡತ್ವ ವಹಿಸ್ಕೊಂಡಿರ್ತಕ್ಕಂಥ ನಮ್ಮ ವೆಂಕಟೇಶ್ ಅಣ್ಣವರು, ನಮ್ಮ ಚಿನ್ಸಾಮಣ್ಣವರು, ನಮ್ಮ ಹೇಮಂತ್ ಕುಮಾರ್ ಅವರು, ನಮ್ಮ ಬುಸಣ್ಣವರು ಇವತ್ತು ಪಾನಕ, ನೀರ್ ಮಜ್ಜಿಗೆ, ಊಟ ಎಲ್ಲ ವ್ಯವಸ್ಥೆಗಳು ಕೂಡ ಮಾಡ್ಕೊಂಡು ಇವತ್ತು ಬಹಳ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಉಪಾಧ್ಯಕ್ಷರು, ಬ್ಯಾಲಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು ಹೇಮಂತ್ ಕುಮಾರ್ ಮಾತನಾಡಿದರು.
ನಮ್ಮ ಕಾವೇರಮ್ಮ ತಾಯಿ ಎಲ್ಲರಿಗೂ, ನಮ್ಮ ಭಕ್ತರಿಗೂ ದೇವರ ಆಯುಷ್, ಆರೋಗ್ಯ ಬಗ್ಗೆ ಸಕಲ ಸಂಪತ್ತುಗಳನ್ನೆಲ್ಲ ಕೊಟ್ಟು ಹಾರೈಸ್ಲಿ ಅಂತ ನಾನು ಈ ಕಾಲಿಕ ಕಾವೇರಮ್ಮನ ಕೇಳ್ಕೊಂತೀನಿ.
ನಮೋ ತಾಯಿ ಕಾವೇರಿ, ನಮೋ ತಾಯಿ ಭ್ರಮರಾಂಬಿಕೆ.
ಗ್ರಾಮದ ಇತಿಹಾಸ ಪ್ರಸಿದ್ಧ ಶ್ರೀ ಕಾಳಿವಾಳಮ್ಮ ತಾಯಿಯ ಮೂರನೇ ವರ್ಷದ ಬ್ರಹ್ಮರಥೋತ್ಸವ. ಕಳೆದ ಮೂರು ವರ್ಷಗಳ ಹಿಂದೆ ರಾಮಚಂದ್ರಪ್ಪ ಸ್ವಾಮಿಗಳು, ಅವರು ಬುಟ್ಟಪ್ಪ ಸ್ವಾಮಿಗಳು ಅಂತ ಕರೀತಾರೆ. ಆ ಸ್ವಾಮಿಗಳು ದಾನಿಗಳ ಕಡೆಯಿಂದ ಈ ಒಂದು ದೇವಾಲಯಕ್ಕೆ ಒಂದು ರಥದ ವ್ಯವಸ್ಥೆಯನ್ನ ಮಾಡಿಕೊಟ್ರು. ಆ ಸ್ವಾಮಿಗಳಿಗೆ ಭಗವಂತ ಇನ್ನ ನೂರು ವರ್ಷ ಆಯುಸ್ಸನ್ನ, ಆರೋಗ್ಯವನ್ನ ಮತ್ತೆ ಇನ್ನ ದೇವತಾ ಕಾರ್ಯಗಳನ್ನ ಮಾಡುವಂತ ಶಕ್ತಿಯನ್ನ ಕೊಡ್ಲಿ. ಗ್ರಾಮದ ಜನರ ಪರವಾಗಿ, ಎಲ್ಲ ಸಮಸ್ತ ಕಾಳ್ವೇಳಮ್ಮ ತಾಯಿ ಭಕ್ತಾದಿಗಳ ಪರವಾಗಿ ರಥವನ್ನ ನಮ್ಮ ಗ್ರಾಮಕ್ಕೆ ಕಾಳ್ವೇಳಮ್ಮ ತಾಯಿ ಸನ್ನಿಧಿಗೆ ಕೊಡುಗೆಯಾಗಿ ನೀಡಿದಂತಹ ಆ ಭಕ್ತಾದಿಗಳಿಗೆ ಹಾಗೂ ಆ, ರಾಮಚಂದ್ರಪ್ಪ ಸ್ವಾಮಿಗಳಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಆ ಈ ಒಂದು ರಸ್ತೆ ಮಣ್ಣು ರಸ್ತೆ ಆಗಿತ್ತು. ಆ ವೆಂಕಟೇಶ್ ಅವರು ಮತ್ತೆ ಆ, ಗ್ರಾಮಸ್ಥರೆಲ್ಲ ಮನವಿ ಮಾಡ್ಕೊಂಡ್ರು, ಇಲ್ಲಿ ಒಂದು ತೇರು ಹೋಗುವಂತ ಬೀದಿಯನ್ನ ಆ, ಒಂದು ಒಂದು ತಾತ್ಕಾಲಿಕವಾದ್ರೂ ನಾವು ರಥ ಹೋಗೋದಕ್ಕೆ ಏನು ಸಮಸ್ಯೆ ಆಗದಂಗೆ ನ- ನರೇಗಾದಲ್ಲಿ ಜಲ್ಲಿ ಮತ್ತೆ ಗ್ರಾವಲನ್ನ ಹಾಕಿ ಒಳ್ಳೆ ರ- ಆ, ರಥ ಬೀದಿಯನ್ನ ನಿರ್ಮಾಣ ಮಾಡ್ಕೊಡ್ಬೇಕು ಅಂತೇಳಿ ನಮ್ಮ ಆ ಸರ್ಕಾರದ ಅಧಿಕಾರಿಗಳು, ತಾಲೂಕ್ ಪಂಚಾಯಿತಿಯ ಇ ಆದಂತಹ ನಾರಾಯಣ ಸ್ವಾಮಿ ಸಾಹೇಬ್ರು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರುತಿ ಮೇಡಮ್ ರವರು ಮತ್ತೆ ನರೇಗಾ ಇಂಜಿನಿಯರ್ ಆದಂತಹ ಕುಮಾರಸ್ವಾಮಿ ಸರ್ ಅವರ ಸಹಕಾರದಿಂದ ಕಳೆದ ಒಂದು ವಾರ ಹತ್ತು ದಿನಗಳಲ್ಲಿ ಈ ಒಂದು ಸುಸಜ್ಜಿತವಾದ ರಸ್ತೆಯನ್ನು ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಅಧಿಕಾರಿಗಳ ಸಹಕಾರ ಬ್ಯಾಲಹಳ್ಳಿ ಗ್ರಾಮದ ಅಭಿವೃದ್ಧಿಗೆ ಇದೇ ರೀತಿ ಇರ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಸಹಕರಿಸಿದ ನಮ್ಮ ಆ, ಅಧಿಕಾರಿಗಳು ಸಹ ನಾನು ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಈ ಒಂದು ದೇವಾಲಯದ ಈ ಒಂದು ರಥೋತ್ಸವದ ಒಂದು ಜವಾಬ್ದಾರಿಯನ್ನ ನಮ್ಮ ರಾಮಚಂದ್ರಪ್ಪ ಸ್ವಾಮಿಗಳು ಮತ್ತೆ ನಮ್ಮ ಗ್ರಾಮದ ಹಿರಿಯರಾದಂತಹ ವೆಂಕಟೇಶ್ ಅವರು ಮತ್ತೆ ಆ ದಿವಂಗತ ಆ, ಮ- ರಾಮಕೃಷ್ಣಪ್ಪನವರ ಎಲ್ಲ ಒಂದು ಕುಟುಂಬ ವರ್ಗದವರ ಒಂದು ನೇತೃತ್ವದಲ್ಲಿ, ಗ್ರಾಮಸ್ಥರ ಸಹಕಾರ, ನಾಗರಾಜಣ್ಣರವರ ಸಹಕಾರ ಹಾಗೂ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಕಾರದಿಂದ ಈ ಒಂದು ರಥೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಆ, ಇನ್ನಷ್ಟು ಮುಂದಿನ ದಿನಗಳಲ್ಲಿ ದೇವ ಸನ್ನಿಧಾನದಲ್ಲಿ ಉತ್ತಮವಾದ ಪೂಜೆಗಳಾಗ್ಲಿ, ತಾಯಿಯ ಕೃಪಾಶ್ರಯದಿಂದ ಜನತೆಗೆ ಒಳ್ಳೆಯದಾಗ್ಲಿ, ನಮ್ಮ ಗ್ರಾಮದಲ್ಲಿ ಸಕಾಲಕ್ಕೆ ಮಳೆ ಆಗ್ಲಿ, ಬೆಳೆ ಆಗ್ಲಿ, ರೈತರ ಒಂದು ಬಾಳು ಹಸನಾಗ್ಲಿ, ಆ, ಗ್ರಾಮ ದೇವತೆಯಾದಂತಹ ಕಾಳಿಕಾದೇವಿ ಬ್ಯಾಲಹಳ್ಳಿ ಗ್ರಾಮದ ಎಲ್ಲ ಜನತೆಗೆ ಎಲ್ಲ ರೀತಿಯ ಒಂದು ಒಳಿತನ ಮಾಡಿ ಮಂಗಳವನ್ನ ಉಂಟು ಮಾಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ, ಆ, ಈ ಕಾರ್ಯಕ್ರಮಕ್ಕೆ ಸಹಕರಿಸಿ ಯಶಸ್ವಿಗೊಳಿಸಿದಂತಹ ಎಲ್ಲ ಒಂದು ಗ್ರಾಮಸ್ಥರಿಗೆ, ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ, ಅಧಿಕಾರಿ ವರ್ಗದವರಿಗೆ, ಸಿಬ್ಬಂದಿಗಳಿಗೆ ಎಲ್ಲರಿಗೂ ಸಹ ಒಂದು ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಇವತ್ತು ಈ ಒಂದು ಬ್ರಹ್ಮರಥೋತ್ಸವ ಆಗ್ಬೇಕಂದ್ರೆ ಇಲ್ಲಿ ನಮ್ಮ ರಾಮಚಂದ್ರಪ್ಪ ಗುರೂಜಿಗಳು ತುಂಬಾ ಶ್ರಮ ವಹಿಸಿ ಅವರ ವಯಸ್ಸಿಗೆ ತಕ್ಕ ಮೀರಿ ಇರ್ತಕ್ಕಂಥ ಒಂದು ಚಾಲನೆಯನ್ನು ಕೊಟ್ಟು ಮೂರು ವರ್ಷಗಳಿಂದ ಅದ್ದೂರಿಯಾಗಿ ಪಾಪ ಮಾಡ್ತಾ ಇದ್ದಾರೆ. ಅದಕ್ಕೆ ನಮಗೆ ಈ ಒಂದು ಬ್ರಹ್ಮರಥೋತ್ಸವ ರಥೋತ್ಸವಕ್ಕೆ ಬರೋ ವರ್ಷದಲ್ಲಿ ಈ ಒಂದು ರಥೋತ್ಸವಕ್ಕೆ ನಾಲ್ಕು ಕಲ್ಲಿನ ಚಕ್ರಗಳನ್ನ ನಮ್ಮ ನಾಗರಾಜಣ್ಣವರು ಅದಕ್ಕೆ ಸುಮಾರು ಎರಡು ಲಕ್ಷ ಮೇಲೆ ಮೀರ್ತಕ್ಕಂಥ ಒಂದು ಇದಾಗಿದೆ. ಅದನ್ನ ಅವರು ಆಲ್ರೆಡಿ ನಮ್ಗೆ ಸಹಕರಿಸಿದರೆ ಚಕ್ರಗಳಾಗ್ತೈತೆ. ಆ ಬರೋ ವರ್ಷದಲ್ಲಿ ಆ ಚಕ್ರಗಳಲ್ಲಿ ಅದು ಬರೀ ಒಂದು ಅದಕ್ಕೆ ತಕ್ಕಂತ ಒಂದು ಇದ್ರ ಬ್ರಹ್ಮರಥೋತ್ಸವಕ್ಕೆ ತಕ್ಕಂತ ಒಂದು ಸಾಮಗ್ರಿಗಳನ್ನ ಸಾಮಾನುಗಳನ್ನ ಹಾಕಿ ಚೆನ್ನಾಗಿ ಮಾಡ್ಬೇಕು. ಆಮೇಲೆ ಇಲ್ಲಿರ್ತಕ್ಕಂತ ಒಂದು ಬ್ಯಾಲಹಳ್ಳಿ, ಅರಳ್ಳಿ, ಮುತ್ತದಳ್ಳಿ, ಯಡಗೊಂಡನಹಳ್ಳಿ ಸುತ್ತಮುತ್ತಲ ಗ್ರಾಮಸ್ಥರೆಲ್ಲ ಇದಕ್ಕೆ ತುಂಬಾ ಸಹಕರಿಸಿದ್ದಾರೆ. ಅವರಿಗೆ ಆಮೇಲೆ ಎಲ್ಲಾ ಗ್ರಾಮಸ್ಥರಿಗೂ ಎಲ್ಲಾ ಈ ಒಂದು ಕಾವೇರಮ್ಮ ದೇವಿ ಎಲ್ರಿಗೂ ಒಳ್ಳೇದಾಗ ಮಾಡ್ಲಿ, ಒಳ್ಳೆ ಆರೋಗ್ಯ, ಬುದ್ಧಿ, ಸಕಲ ಸಂಪತ್ತುಗಳನ್ನು ಕೊಟ್ಟು ಕಾಪಾಡ್ಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಇಲ್ಲಿನ ಚುನಾಯಿತ ಅಭ್ಯರ್ಥಿಗಳು, ಆಮೇಲೆ ಅಂತ ಹೇಮಂತ್ ಕುಮಾರ್ ಅವರು, ಆಮೇಲೆ ನಮ್ಮ ನಾಗರಾಜಣ್ಣವರು, ಎಲ್ಲ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಎಲ್ಲ ಭಕ್ತಾದಿಗಳು ಸಹಕಾರದಿಂದ ಈ ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಿ ನಡೆದಿದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ನಡಿಬೇಕಂತ ದೇವರ ಕೃಪೆಯಲ್ಲಿ ಪ್ರಾರ್ಥಿಸೋಣ. ಆಮೇಲೆ ಸುಮಾರು ಇತಿಹಾಸ ಉಳ್ಳಂತಹ ದೇವಾಲಯ ಇದು. ಈ ದೇವಾಲಯ ಪೂರ್ವಿಕರು ನಮ್ಮ ಪೂರ್ವಿಕರ ಪೂರ್ವಜರಿಂದ ನಡೆದುಕೊಂಡು ಬಂದಂತಹ ದೇವಸ್ಥಾನದ ಪೂಜಾ ಕಾರ್ಯಕ್ರಮಗಳು ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ತುಂಬಾ ಶಕ್ತಿಯುತವಾದ ದೇವಾಲಯ ಇದು. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಅಭಿವೃದ್ಧಿ ಆಗ್ಬೇಕಂತ ನಮ್ಮ ಎಲ್ಲ.
ಈ ಬ್ರಹ್ಮೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಈ ಗ್ರಾಮಕ್ಕೆ ಮಳೆ ಬೆಳೆ ಎಲ್ಲ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡ್ಲಿ ಅಂತ ಹೇಳಿ.
ನಮೋ ತಾಯಿ ಕಾವೇರಿ, ನಮೋ ತಾಯಿ ಭ್ರಮರಾಂಬಿಕೆ, ನಮೋ ತಾಯಿ ಭ್ರಮರಾಂಬಿಕೆ, ನೀ ಎಂಗಡವ್ವ ಶ್ರೀವನ ಕಾರುಣ್ಯ ನಮನ ನಮನ. ಬ್ರಹ್ಮಂಡ ವರಮುವ ಗಂಗೆಡವ್ವ ನೀ ನಾಡಿದ ತುದುಚಿ ಓಡುವ ಇಂದು. ನಮೋ ತಾಯಿ ಕಾವೇರಿ, ನಮೋ ತಾಯಿ ಭ್ರಮರಾಂಬಿಕೆ, ನೀ ಎಂಗಡವ್ವ ಶ್ರೀವನ ಕಾರುಣ್ಯ ನಮನ. ನಮೋ ತಾಯಿ ಕಾವೇರಿ, ನಮೋ ತಾಯಿ ಭ್ರಮರಾಂಬಿಕೆ, ನಮೋ ತಾಯಿ ಭ್ರಮರಾಂಬಿಕೆ, ನೀ ಎಂಗಡವ್ವ ಶ್ರೀವನ ಕಾರುಣ್ಯ ನಮನ ನಮನ. ಬ್ರಹ್ಮಂಡ ವರಮುವ ಗಂಗೆಡವ್ವ ನೀ ನಾಡಿದ ತುದುಚಿ ಓಡುವ ಇಂದು. ನಮೋ ತಾಯಿ ಕಾವೇರಿ, ನಮೋ ತಾಯಿ ಭ್ರಮರಾಂಬಿಕೆ, ನೀ ಎಂಗಡವ್ವ ಶ್ರೀವನ ಕಾರುಣ್ಯ ನಮನ. ನಮೋ ತಾಯಿ ಕಾವೇರಿ, ನಮೋ ತಾಯಿ ಭ್ರಮರಾಂಬಿಕೆ, ನಮೋ ತಾಯಿ ಭ್ರಮರಾಂಬಿಕೆ, ನೀ ಎಂಗಡವ್ವ ಶ್ರೀವನ ಕಾರುಣ್ಯ ನಮನ ನಮನ. ಬ್ರಹ್ಮಂಡ ವರಮುವ ಗಂಗೆಡವ್ವ ನೀ ನಾಡಿದ ತುದುಚಿ ಓಡುವ ಇಂದು. ನಮೋ ತಾಯಿ ಕಾವೇರಿ, ನಮೋ ತಾಯಿ ಭ್ರಮರಾಂಬಿಕೆ, ನೀ ಎಂಗಡವ್ವ ಶ್ರೀವನ ಕಾರುಣ್ಯ ನಮನ.